ಹೋಮ ಮಂಟಪದ ಪಕ್ಕದಲ್ಲಿ ಮಾಂಸಾಹಾರ ಸೇವನೆ ಆರೋಪ. ಮುಸ್ಲಿಂ ಕುಟುಂಬವೊಂದು ಹೋಮ ಮಂಟಪದ ಪಕ್ಕದಲ್ಲಿ ಮಾಂಸಾಹಾರ ಸೇವನೆ ಮಾಡಿದೆ ಎಂದು ಆರೋಪಿಸಲಾಗಿದೆ. ಚಿಕ್ಕಮಗಳೂರಿನ ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ಗಿರಿ ದರ್ಗಾದಲ್ಲಿ ಮತ್ತೊಂದು ವಿವಾದ ಸೃಷ್ಟಿ. ದತ್ತಪಾದುಕೆ ದರ್ಶನಕ್ಕೆ Dattapita ಸೇವಾ ಸಮಿತಿಯ ಸದಸ್ಯರು ತೆರಳುತ್ತಿದ್ದರು. ಆಗ ಹೋಮ ಮಂಟಪದ ಬಳಿ ಮುಸ್ಲಿಂ ಕುಟುಂಬವೊಂದು ಮಾಂಸಾಹಾರ ಸೇವಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇನ್ನು ಇದರ ವಿಡಿಯೋ ವೈರಲ್ ಆಗಿದ್ದು, ದತ್ತಗುಹೆಯ ಸುತ್ತಮುತ್ತಲಿನ 200 ಮೀಟರ್ ದೂರದ ವ್ಯಾಪ್ತಿಯಲ್ಲಿ ಮಾಂಸಾಹಾರ ಸೇವನೆಗೆ ನಿರ್ಬಂಧವಿದ್ದು, ಹೋಮ ಮಂಟಪದ ಬಳಿ ಮಾಂಸಾಹಾರ ಸೇವಿಸಿದ್ದಾರೆ. ಇನ್ನು ಈಗ ಈ ಪ್ರಕರಣ ಮುಚ್ಚಿ ಹಾಕುವ ಸಂಚು ನಡೆದಿದೆ ಎಂದು ಹಿಂದೂಪರ ಹೋರಾಟಗಳು ಸಂಘಟನೆಗಳು ಆರೋಪಿಸಿದ್ದಾರೆ.